ಹಾಯ್, ನಮಸ್ತೆ, welcome to dhaatreedream. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ಈಗ ಒಂದು ರಾಶಿಯಲ್ಲಿ 2 ಕಾಲು ನಕ್ಷತ್ರ ಇರುತ್ತೆ. ಟೋಟಲ್ ಆಗಿ ಮೇಷದಿಂದ ಮೀನದವರೆಗೆ 12 ರಾಶಿಗಳಲ್ಲಿ 2 ಕಾಲು ನಕ್ಷತ್ರ ಅಂದರೆ 27 ನಕ್ಷತ್ರಗಳಾಯ್ತಲ್ವ. ನಾವು ಹುಟ್ಟಿದಾಗ ಈ 12 ರಾಶಿಗಳಲ್ಲಿ ಚಂದ್ರ ಯಾವ ರಾಶಿಯಲ್ಲಿ ಇರ್ತಾನೆ ಅದು ನಮ್ಮ ಜನ್ಮ ರಾಶಿ ಆಗುತ್ತೆ. ಆ ರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿ ಇರ್ತಾನೆ ಅದು ನಮ್ಮ ಜನ್ಮ ನಕ್ಷತ್ರ ಆಗುತ್ತೆ. ಈಗ ಮೇಷ ರಾಶಿಯಲ್ಲಿ 2 ಕಾಲು ನಕ್ಷತ್ರ ಅಂದರೆ 9 ಪಾದಗಳು ಬರುತ್ತೆ ಅಲ್ವಾ. ಒಂದು ನಕ್ಷತ್ರಕ್ಕೆ 4 ಪಾದಗಳಿರುತ್ತೆ. ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದ 4 ಪಾದಗಳು, ಭರಣಿ ನಕ್ಷತ್ರದ 4 ಪಾದಗಳು, ಹಾಗೆ ಕೃತಿಕಾ ನಕ್ಷತ್ರದ 1 ಪಾದ. ಹಾಗೆ ಒಂದು ರಾಶಿಯಲ್ಲಿ ಟೋಟಲ್ ಆಗಿ 0 ಡಿಗ್ರಿಯಿಂದ 30 ಡಿಗ್ರಿವರೆಗೆ ಇರುತ್ತೆ. ಅದರಲ್ಲಿ ಅಶ್ವಿನಿ ನಕ್ಷತ್ರ ಏನಿದೆ ಆ ಮೇಷರಾಶಿಯಲ್ಲಿ ಇರ್ತಕ್ಕಂಥ ಒಂದು ಗುಣದಲ್ಲಿ 0 ಡಿಗ್ರಿಯಿಂದ 13 ಡಿಗ್ರಿ 20 ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಅದನ್ನು ತಗೊಳ್ಳುವಂಥದ್ದು ಈ ಅಶ್ವಿನಿ ನಕ್ಷತ್ರ. ಈ ಅಶ್ವಿನಿ ನಕ್ಷತ್ರದ ಬಗ್ಗೆ ಆಲ್ರೆಡಿ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ 13 ಡಿಗ್ರಿ 21 ನಿಮಿಷದಿಂದ 26 ಡಿಗ್ರಿ 40 ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಈ ಮೇಷರಾಶಿಯಲ್ಲಿ ಅದನ್ನು ತಗೊಳ್ಳುವಂಥದ್ದು ಭರಣಿ ನಕ್ಷತ್ರ. ಇವತ್ತಿನ ವಿಡಿಯೋದಲ್ಲಿ ಈ ಭರಣಿ ನಕ್ಷತ್ರದ ಬಗ್ಗೆ ನೋಡುವ. ಕಾಲಚಕ್ರದಲ್ಲಿ ಈ ಭರಣಿ ನಕ್ಷತ್ರ ಎರಡನೆಯ ನಕ್ಷತ್ರ. ಈ ನಕ್ಷತ್ರದ ಸಿಂಬಲ್ ಬಂದು ಒಂದು ಆನೆಯ ಮುಖ. ಈ ಭರಣಿ ನಕ್ಷತ್ರವನ್ನು ಆಳುವಂಥದ್ದು ಶುಕ್ರ ಗ್ರಹ. ಭರಣಿ ನಕ್ಷತ್ರದ ಅಧಿಪತಿ ಶುಕ್ರ. ಶುಕ್ರ ಅಂದರೆ ಭೋಗ, ಭಾಗ್ಯ, ಲಕ್ಸುರಿ, ಸಂಪತ್ತು, ಪ್ರೀತಿ, ಪ್ರೇಮ, ಪ್ರಣಯ ಎಲ್ಲವನ್ನು ಕೊಡ್ತಕ್ಕಂತಹದ್ದು. ಈ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಬರುವುದರಿಂದ ಮೇಷರಾಶಿಗೆ ಅಧಿಪತಿ ಯಾರು? ಕುಜ. ಕುಜನ ಮನೆಯಲ್ಲಿ ಭರಣಿ ನಕ್ಷತ್ರದ 4 ಪಾದಗಳು ಬರುವುದರಿಂದ ಒಬಿಯಸ್ಲಿ ಶುಕ್ರನ ಮೇಲೆ ಕುಜನ ಪ್ರಭಾವ ಇರುತ್ತೆ. ಆದ್ದರಿಂದ ಈ ನಕ್ಷತ್ರದಲ್ಲಿ ಹುಟ್ಟಿದವರು ತುಂಬ ಎನರ್ಜೆಟಿಕ್ ಆಗಿರ್ತಾರೆ. ಅಶ್ವಿನಿ ನಕ್ಷತ್ರದವರಿಗಿಂತಲೂ ಒಂದು ಪಟ್ಟು ಮೇಲು ಎನರ್ಜಿ ಈ ಭರಣಿ ನಕ್ಷತ್ರದವರಿಗೆ ಇರುತ್ತೆ. ಈ ಭರಣಿ ನಕ್ಷತ್ರದವರು ತುಂಬಾ ಉತ್ಸಾಹಿಗಳಾಗಿರ್ತಾರೆ, ಹಾಗೆ ಬುದ್ಧಿವಂತರಾಗಿರ್ತಾರೆ. ಜೀವನದಲ್ಲಿ ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ತುಂಬಾ ಇಂಟ್ರೆಸ್ಟ್ ಇಟ್ಟು ಮಾಡ್ತಾರೆ. ಆದ್ದರಿಂದ ಇವರಿಗೆ ಬುದ್ಧಿವಂತಿಕೆ ಇರುವ ಒಂದು ಕೆಲಸ ಕೊಟ್ಟರೆ ಅದನ್ನು ತುಂಬಾ ಉತ್ಸಾಹದಿಂದ ಮಾಡ್ತಾರೆ. ಅಂದರೆ ಅವರ ಕ್ರಿಯೇಟಿವಿಟಿನ ಯೂಸ್ ಮಾಡುವಂಥ ಯಾವುದಾದ್ರೂ ಕೆಲಸವನ್ನು ಕೊಟ್ಟರೆ ಅದನ್ನು ತುಂಬ ಎಂಜಾಯ್ ಮಾಡಿಕೊಂಡು ಬೇರೆಯವರ ಕೆಲಸವನ್ನು ತಮ್ಮ ಕೆಲಸ ಅನ್ನೋ ರೀತಿ ಮನೋಭಾವದಿಂದ ಮಾಡುವಂಥವರು. ಹಾಗಾಗಿ ಅವರ ಇಂಟೆಲಿಜೆನ್ಸನ್ನು ಯೂಸ್ ಮಾಡುವಂಥ ಒಂದು ಕೆಲಸವನ್ನು ಅವರಿಗೆ ಕೊಟ್ಟಾಗ ಅದರಿಂದ ಅವರಿಗೆ ಲಾಭ ಏನಾದರೂ ಅಥವಾ ದುಡ್ಡು ಬರುವುದು ಕಡಿಮೆ ಆಗಿದ್ರೂ ಸಹ ಅದನ್ನು ಯೋಚನೆ ಮಾಡದೆ ಬುದ್ಧಿವಂತಿಕೆ ಉಪಯೋಗಿಸುವುದಕ್ಕಂತಾನೆ ಆ ಕೆಲಸವನ್ನು ತುಂಬ ಉತ್ಸಾಹದಿಂದ ಮಾಡ್ತಾರೆ. ಭರಣಿ ನಕ್ಷತ್ರದವರ ಮುಖ ನಗುಮುಖ ಆಗಿರುತ್ತೆ, ಅವರ ಕಣ್ಣುಗಳು ಬ್ಯೂಟಿಫುಲ್ ಆಗಿರುತ್ತೆ, ಹಾಗಾಗಿ ಅಟ್ರಾಕ್ಟಿವ್ ಆಗಿರ್ತಾರೆ. ಅದರಿಂದ ಅವರ ಪ್ರೊಫೆಷನಲ್ ಲೈಫ್ ಇರ್ಬೋದು, ಪರ್ಸನಲ್ ಲೈಫ್ ಇರ್ಬೋದು, ಅವರು ಏನೋ ಒಂದು ಹೇಳಬೇಕು ಅಥವಾ ಮಾಡಬೇಕು ಅಂತ ಮುಂದೆ ಬಂದಾಗ ಅವರ ಐಡಿಯಾಸನ್ನು ಜನ ತಾಳ್ಮೆಯಿಂದ ಕೇಳ್ತಾರೆ, ಅವರ ಮಾತುಗಳನ್ನು. ಆ ಐಡಿಯಾಸ್ ಇಂಪ್ಲಿಮೆಂಟ್ ಆಗದೇ ಇದ್ರೂ ಕೂಡ ಅಟ್ಲೀಸ್ಟ್ ಅವರ ಮನಸ್ಸಲ್ಲಿ ಏನಿತ್ತು ಅಂತ ಕೇಳಿದ್ರಲ್ಲ ಒಬ್ಬರಾದರೂ ಅನ್ನುವಂಥ ಸ್ಯಾಟಿಸ್ಫ್ಯಾಕ್ಷನ್ ಈ ಭರಣಿ ನಕ್ಷತ್ರದವರಿಗೆ ಇರುತ್ತೆ.
ಈ ಭರಣಿ ನಕ್ಷತ್ರದವರು ಲೈಫ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಎಂಜಾಯ್ ಮಾಡಿಕೊಂಡು ಪ್ರತಿಯೊಂದು ಹಂತವನ್ನು ಪ್ರೀತಿಸ್ತಾರೆ. ಅದು ಕಷ್ಟನೇ ಆಗಿರಲಿ, ಸುಖನೇ ಆಗಿರಲಿ, ಜೀವನದಲ್ಲಿ ಎಲ್ಲವನ್ನು ಸಂತೋಷದಿಂದಲೇ ಸ್ವೀಕರಿಸುವಂತಹ ಮನೋಭಾವನೆ ಈ ಭರಣಿ ನಕ್ಷತ್ರದವರಿಗೆ ಇರುತ್ತೆ. ಈ ಭರಣಿ ನಕ್ಷತ್ರದವರು ಯಾರ ಜೊತೆ ಇದ್ದರೂ ಆ ವ್ಯಕ್ತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಅಂದರೆ ಆ ವ್ಯಕ್ತಿ ಹೇಗೆ, ಒಳ್ಳೆಯವರ, ಅವರಿರುವಂಥ ಜಾಗ ಒಳ್ಳೆಯದ, ಈ ಥರ ಎಲ್ಲದರ ಬಗ್ಗೆ ತಿಳ್ಕೊಂಡು ಆಮೇಲೆ ಯಾವುದೇ ಒಂದು ವ್ಯವಹಾರ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡಿ ಮತ್ತೆ ಮುಂದುವರಿತಾರೆ. ಭರಣಿ ನಕ್ಷತ್ರದವರಿಗೆ ಒಂದು ಕೆಲಸ ಮಾಡಬೇಕು ಅಂತ ಒಂದು ಥಾಟ್ ಬಂದರೆ ಅವರ ತಲೆಯಲ್ಲಿ ಒಂದು ಯೋಚನೆಗೆ ಹತ್ತಾರು ದಾರಿ ಕಾಣಿಸುತ್ತೆ. ಒಂದು ಕೆಲಸ ಮಾಡಬೇಕು, ಅದನ್ನು ಅಚೀವ್ ಮಾಡಬೇಕು ಅಂತ ನಾವು ಅಂದ್ಕೊಂಡ್ರೆ ನಮಗೆ ಒಂದು ದಾರಿ ಸಿಗುವುದು ಕಷ್ಟ. ಆದರೆ ಈ ಭರಣಿ ನಕ್ಷತ್ರದವರಿಗೆ ಹತ್ತಾರು ದಾರಿ ಸಿಗುತ್ತೆ. ಈ ಹತ್ತಾರು ದಾರಿಯಲ್ಲಿ ಯಾವ ದಾರಿ ಸೆಲೆಕ್ಟ್ ಮಾಡಿದರೆ ಅವರ ಗೋಲ್ ಈಸಿಯಾಗಿ ಅಚೀವ್ ಮಾಡ್ಬೋದು ಅಂತ ತಿಳ್ಕೊಂಡ್ರೆ ಈ ಭರಣಿ ನಕ್ಷತ್ರದವರು ಬಹಳ ಬೇಗ ಮುಂದೆ ಬರ್ತಾರೆ. ಕೆಲವೊಂದು ಸಾರಿ ಅವರಿಗೆ ಯಾವ ದಾರಿ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ಬಹಳ ಕನ್ಫ್ಯೂಷನ್ ಮೈಂಡಲ್ಲಿ ಇರ್ತಾರೆ. ಆದ್ದರಿಂದ ಕೆಲವೊಂದು ಡಿಸಿಷನ್ ಇವರು ತಗೊಳ್ಬೇಕಾದ್ರೆ ಬಹಳ ಕನ್ಫ್ಯೂಷನ್ ಆಗಿರ್ತಾರೆ. ಭರಣಿ ನಕ್ಷತ್ರದವರಿಗೆ ಮೆಂಟಲ್ ಸ್ಟ್ಯಾಬಿಲಿಟಿ, ಮಾನಸಿಕ ಸ್ಥೈರ್ಯ ಅನ್ನೋದು ಬಹಳ ಚೆನ್ನಾಗಿರುತ್ತೆ. ಏನೋ ಒಂದು ಫೇಲ್ಯೂರ್ ಕಂಡ್ರು ಅವರ ಲೈಫಲ್ಲಿ ಒಂದಲ್ಲ ಒಂದು ದಾರಿ ಹುಡುಕಿ ಅದು ಎಷ್ಟೇ ಕಷ್ಟ ಆದ್ರೂ ಆ ಗೋಲ್ನ ನಾನು ಮತ್ತೆ ಮುಟ್ತೀನಿ ಅಂದರೆ ಅವರ ಗುರಿನ ಏನೇ ಅಡೆತಡೆ ಬಂದರೂ ಅದನ್ನ ಅಚೀವ್ ಮಾಡೇ ಮಾಡ್ತೀನಿ ಅನ್ನುವಂಥ ಮೈಂಡ್ಸೆಟ್ ಈ ಭರಣಿ ನಕ್ಷತ್ರದವರಿಗೆ ಇರುತ್ತೆ. ಇದು ಅವರಿಗೆ ಸೆಲ್ಫ್ ಮೋಟಿವೇಶನ್. ಬೇರೆಯವರಿಂದ ಈ ಭರಣಿ ನಕ್ಷತ್ರದವರಿಗೆ ಏನಾದರೂ ಬೇಜಾರಾದರೆ ಅದರಿಂದ ಹೊರಗೆ ಬರಲಿಕ್ಕೆ ಅವರಿಗೆ ಬೇರೆಯವರ ಸಹಾಯ ಬೇಕಾಗಿಲ್ಲ. ಅವರ ಮಾನಸಿಕ ಸ್ಥೈರ್ಯ ಒಂದೇ ಸಾಕು ಅವರಿಗೆ. ಏನೇ ಒಂದು ಫೇಲ್ ಆದರೂ ಕೂಡ ನೆಕ್ಸ್ಟ್ ಅಟೆಂಪ್ಟಲ್ಲಿ ಅದನ್ನು ಸಕ್ಸಸ್ ತಗೊಂಡೇ ತಗೊಳ್ತೀನಿ ಅನ್ನುವಂತಹ ಉತ್ಸಾಹದಲ್ಲಿ ಮುಂದೆ ನಡೆಯುವಂತಹ ಗುಣ ಈ ಭರಣಿ ನಕ್ಷತ್ರದವರದ್ದು. ಭರಣಿ ನಕ್ಷತ್ರದವರಿಗೆ ಒಬ್ಬ ಗುರುವಿನ ಅವಶ್ಯಕತೆ ಬಹಳ ಇರುತ್ತೆ. ಯಾಕಂದರೆ ನಾನು ಹೇಳಿದೆ, ಭರಣಿ ನಕ್ಷತ್ರದವರಿಗೆ ಒಂದು ಕೆಲಸ ಮಾಡಬೇಕಂದ್ರೆ ಹತ್ತಾರು ದಾರಿ ಸಿಗುತ್ತೆ ಅಂತ. ಆದರೆ ಎಕ್ಸ್ಪೀರಿಯನ್ಸ್ ಆದಂತಹ ಒಬ್ಬ ಗುರು ಅವರಿಗೆ ಅವಶ್ಯಕ. ಆ ಅನುಭವವುಳ್ಳ ಗುರು ಅವರ ಜೊತೆ ಏನಾದರೂ ಇದ್ದರೆ, ಗೈಡ್ ಮಾಡುವವರು ಅವರು ಯಾವ ದಾರಿಯಲ್ಲಿ ಹೋಗಬೇಕು ಅಂತ ಅವರಿಗೆ ತಿಳಿಸಿದ್ರೆ ಜೀವನದಲ್ಲಿ ತುಂಬ ಸಕ್ಸಸ್ಫುಲ್ ವ್ಯಕ್ತಿ ಆಗ್ತಾರೆ. ಭರಣಿ ನಕ್ಷತ್ರದವರಿಗೆ ಏಕಾಂಗಿಯಾಗಿರಲು, ಒಬ್ಬರೇ ಇರಲು ಆಗೋದಿಲ್ಲ. ಅವರಿಗೆ ಯಾರಾದರೂ ಜೊತೆಯಲ್ಲಿ ಇರಬೇಕು ಅನ್ನುವಂಥ ಮನಸ್ಥಿತಿ ಈ ಭರಣಿ ನಕ್ಷತ್ರದವರಿಗೆ. ಒಬ್ಬರೇ ಇದ್ದರೆ ಅವರು ಅಷ್ಟೊಂದು ಉತ್ಸಾಹಿಗಳಾಗಿರಲ್ಲ, ಮಂಕಾಗಿರ್ತಾರೆ. ಭರಣಿ ನಕ್ಷತ್ರದವರಿಗೆ ವಾಹನದ ಮೇಲೆ ವ್ಯಾಮೋಹ ಜಾಸ್ತಿ. ಬೈಕ್, ಕಾರ್ ಈ ಥರ ಕ್ರೇಜ್ ಸ್ವಲ್ಪ ಜಾಸ್ತಿ. ಒಳ್ಳೊಳ್ಳೆ ಬೈಕ್ ತಗೊಳ್ಬೇಕು, ಲಕ್ಸುರಿ ಕಾರ್, ಬೈಕ್ಗಳ ಮೇಲೆ ತುಂಬ ಆಸಕ್ತಿ ಇರುತ್ತೆ. ಭರಣಿ ನಕ್ಷತ್ರದ ದೇವತೆ ಯಮಧರ್ಮರಾಯ. ಯಮಧರ್ಮರಾಯನು ನ್ಯಾಯದ ದೇವತೆಯಾಗಿರುವುದರಿಂದ ಈ ನಕ್ಷತ್ರದಲ್ಲಿ ಜನಿಸಿದವರು ಬದ್ಧತೆ, ನ್ಯಾಯವನ್ನು ಪಾಲನೆ ಮಾಡುವಂತಹ ಮನೋಭಾವ ಇರುತ್ತೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಸಾಮಾನ್ಯವಾಗಿ ಮಣ್ಣಿನ ಮೇಲೆ, ಭೂಮಿಯ ಮೇಲೆ ಹೆಚ್ಚು ಆಸಕ್ತಿ ಇರುತ್ತೆ. ಶುಕ್ರಗ್ರಹ ಈ ನಕ್ಷತ್ರದ ಅಧಿಪತಿಯಾಗಿರುವುದರಿಂದ ಆಡಂಬರವನ್ನು ಹೆಚ್ಚು ಇಷ್ಟಪಡ್ತಾರೆ. ತಮ್ಮನ್ನು ಶೃಂಗಾರ ಮಾಡಿಕೊಳ್ಬೇಕೆಂಬಂಥ ಬಯಕೆ ಇರುತ್ತೆ. ವಸ್ತ್ರಾಭರಣಗಳ ಮೇಲೆ ವ್ಯಾಮೋಹ ಸ್ವಲ್ಪ ಜಾಸ್ತಿ ಇರುತ್ತೆ. ಈ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಒಳ್ಳೆ ಒಂದು ವಾಗ್ಮಿ ಆಗಿರ್ತಾರೆ. ತಮ್ಮ ಮಾತಿನಿಂದ ಎಲ್ಲರ ಗಮನ ಸೆಳೀತಾರೆ, ಅಚ್ಚುಕಟ್ಟಾಗಿ ಮಾತಾಡ್ತಾರೆ. ಒಂದು ಫ್ಯಾಮಿಲಿಯಲ್ಲಿ ಒಬ್ಬರು ಭರಣಿ ನಕ್ಷತ್ರದವರು ಇದ್ದರೆ ಆ ಹೋಲ್ ಫ್ಯಾಮಿಲಿ ಅವರ ಮಾತನ್ನು ಕೇಳ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರು ಅಡುಗೆ ಮಾಡುವುದರಲ್ಲಿ, ಕುಕ್ಕಿಂಗಲ್ಲಿ ಸಹ ನಿಪುಣರಾಗಿರ್ತಾರೆ. ಹಾಗೆ ತಮ್ಮ ಕುಟುಂಬದ ಮೇಲೆ ಹೆಚ್ಚು ಪ್ರೀತಿ ಹೊಂದಿರ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಅಧಿಕಾರ ಇರುತ್ತೆ, ನಾಯಕತ್ವ ಗುಣ ಇರುತ್ತೆ. ಅಧಿಕಾರದಲ್ಲಿ ಇದ್ರೂ ಸಹ ಎಲ್ಲರ ಜೊತೆ ಸಹಜವಾಗಿ ವರ್ತಿಸುತ್ತಾರೆ. ಎಲ್ಲರನ್ನು ನಿಭಾಯಿಸುವಂತಹ ಗುಣ ಇವರಿಗಿರುತ್ತೆ. ಈ ನಕ್ಷತ್ರ ಮೇಷರಾಶಿಯಲ್ಲಿ ಇರುವುದರಿಂದ ಮೇಷದ ಅಧಿಪತಿ ಮಂಗಳ, ಒಬಿಯಸ್ಲಿ ಕೋಪ ಇರುತ್ತೆ. ಸಾಮಾನ್ಯವಾಗಿ ಯಾರ ಹತ್ರನೂ ಜಗಳ ಆಡಲ್ಲ. ಇನ್ ಕೇಸ್ ಜಗಳ ಮಾಡಿಕೊಂಡ್ರೆ ದೊಡ್ಡದಾಗಿ ಮಾಡ್ತಾರೆ, ಸುಮ್ಮನೆ ಬಿಡುವುದಿಲ್ಲ. ಈ ನಕ್ಷತ್ರದವರಿಗೆ ಮ್ಯೂಸಿಕ್, ಡ್ಯಾನ್ಸ್, ಸಿನಿಮಾ, ಕಲೆ, ಪೊಲೀಸ್, ಜಡ್ಜ್, ಆಹಾರ ಕ್ಷೇತ್ರ, ದೊಡ್ಡ ದೊಡ್ಡ ರೆಸ್ಟೋರೆಂಟ್, ಹಣಕಾಸು ಕ್ಷೇತ್ರ, ಬ್ಯಾಂಕ್, ಜ್ಯುವೆಲರಿ, ಬ್ಯೂಟಿ ಪಾರ್ಲರ್, ವ್ಯವಸಾಯ, ಗೃಹ ಕಟ್ಟಡ ನಿರ್ಮಾಣ, ಈ ಥರ ಹಲವಾರು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾರೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಪ್ರೀತಿ ಪ್ರೇಮದ ವಿಷಯದಲ್ಲಿ ಹಾಗೆ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕಾಗುತ್ತೆ. ಆರೋಗ್ಯದಲ್ಲಿ ಇವರು ಸದೃಢ ದೇಹದವರು, ಬಲಶಾಲಿಗಳು, ಶಕ್ತಿವಂತರಾಗಿರ್ತಾರೆ. ಹಾಗೆ ಕೆಲವರಿಗೆ ಸ್ಮೋಕಿಂಗ್ ಮತ್ತು ಡ್ರಿಂಕಿಂಗ್ ಹ್ಯಾಬಿಟಿಂದ ದೇಹ ವೀಕ್ ಆಗಿರುತ್ತೆ, ಅದರಿಂದ ದೂರ ಇದ್ದರೆ ಒಳ್ಳೆಯದು. ಅಜೀರ್ಣ, ತಲೆನೋವು ಮತ್ತು ಕಣ್ಣುಗಳ ಬಗ್ಗೆ ಜಾಗ್ರತೆ ವಹಿಸಬೇಕು. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಆದಷ್ಟು ತಾಯಿ ಸೇವೆ ಮಾಡಿದರೆ, ಅವರನ್ನು ಖುಷಿಯಾಗಿ ಇಟ್ಕೊಂಡ್ರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಸಿಗುತ್ತೆ. ಇದಿಷ್ಟು ಭರಣಿ ನಕ್ಷತ್ರದವರಲ್ಲಿ ಕಂಡುಬರುವಂತಹ ಸಾಮಾನ್ಯವಾದ ಗುಣಗಳು. ಮೇನ್ ಮೇನ್ ಆಗಿರುವಂಥದ್ದನ್ನು ಹೇಳಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.